ಗುಣವಿಶೇಷಣ ಅಂದರೆ ಏನು, ಹಾಗೆಯೇ ವಾಕ್ಯಗಳ ಮೂಲಕ ವಿವರಣೆ. ಮೊದಲಿಗೆ ಗುಣವಿಶೇಷಣ ಅಂದರೆ ಏನು ಅಂತ ನೋಡೋಣ. ನಾಮಪದದ ವಿಶೇಷ ಗುಣವನ್ನ ತಿಳಿಸುವಂತಹ ಅಥವಾ ಸೂಚಿಸುವಂತಹ ಪದವನ್ನ ನಾವು ಗುಣವಿಶೇಷಣ ಅಂತ ಹೇಳ್ತೀವಿ. ಉದಾಹರಣೆ ನೋಡಿ, ರಿತೇಶನ ಬಳಿ ಕರಿಯ ಮೊಲವಿದೆ. ಇಲ್ಲಿ ಗುಣವಿಶೇಷವನ್ನ ತಿಳಿಸುವಂತಹ ಪದಗಳು. ಉದಾಹರಣೆಗೆ ರಿತೇಶನ ಬಳಿಯ ಕರಿಯ ಮೊಲವಿದೆ. ಕರಿಯ ಎನ್ನುವಂತಹದ್ದು ಗುಣವಿಶೇಷಣ. ಈ ರಿತೇಶನ ಬಳಿ ಎಂತಹ ಮೊಲ ಇದೆ? ಅದು ಕರಿಯ ಬಣ್ಣದ ಮೊಲ ಇದೆ. ಗುಣವಿಶೇಷಣ ಕರಿಯ. ಇಲ್ಲಿ ಕರಿಯ ಎಂಬುದು ಮೊಲದ ಬಣ್ಣವನ್ನು ತಿಳಿಸುತ್ತೆ. ಆದ್ದರಿಂದ ಇದೊಂದು ಗುಣವಿಶೇಷಣ ಪದ. ಉದಾಹರಣೆಗಳನ್ನು ನೋಡಿ. ಕಾಂಚನ ಸುಂದರ ಹುಡುಗಿ. ಕಾಂಚನ ಎಂತಹ ಹುಡುಗಿ? ಸುಂದರ ಎನ್ನುವಂತಹದ್ದು ಗುಣವಿಶೇಷಣ. ಎರಡು, ದರ್ಶಿನಿ ಕೆಂಪು ಲಂಗವನ್ನ ತೊಟ್ಟಿದ್ದಾಳೆ. ಇಲ್ಲಿ ಗುಣವಿಶೇಷಣ ಯಾವುದು ಅಂದರೆ ಕೆಂಪು. ದರ್ಶಿನಿ ಎಂತಹ ಲಂಗವನ್ನ ಧರಿಸಿದ್ದಾಳೆ? ಕೆಂಪು. ಇಲ್ಲಿ ಕೆಂಪು ಎನ್ನುವಂತಹದ್ದು ಗುಣವಿಶೇಷಣವನ್ನ ಸೂಚಿಸುತ್ತೆ. ಮೂರನೇ ಉದಾಹರಣೆ, ರಾಘುವಿನ ಹತ್ತಿರ ದೊಡ್ಡ ವಿಮಾನವಿದೆ. ರಾಘುವಿನ ಹತ್ತಿರ ಎಂತಹ ವಿಮಾನವಿದೆ? ದೊಡ್ಡ ವಿಮಾನವಿದೆ. ದೊಡ್ಡ ಎನ್ನುವಂತಹದ್ದು ಗುಣವಿಶೇಷಣ. ಇಲ್ಲಿ ನಾವು ಅಂಡರ್ಲೈನ್ ಮಾಡಿರುವಂತಹವು, ಅಡಿಗೆರೆ ಹಾಕಿರುವಂತಹ, ಉದಾಹರಣೆಗೆ ಸುಂದರ, ಕೆಂಪು, ದೊಡ್ಡ ಇಂತಹ ಪದಗಳನ್ನು ನಾವು ಗಮನಿಸಿದಾಗ ಅವು ಬಣ್ಣ, ಗುಣ ಮತ್ತು ಸ್ವಭಾವ. ನೋಡಿ, ಸುಂದರ ಎನ್ನುವಂತಹದ್ದು ಗುಣ, ಕೆಂಪು ಅನ್ನುವಂತಹದ್ದು ಸ್ವಭಾವ, ದೊಡ್ಡ ಎನ್ನುವಂತಹದ್ದು ಕೂಡ ಅದು ಯಾವ ರೀತಿಯಾಗಿ ಇದೆ ಅನ್ನೋದನ್ನು ಸೂಚಿಸುತ್ತೆ. ಇಂತಹ ಪದಗಳನ್ನೇ ನಾವು ಗುಣ ವಿಶೇಷಣ ಅಂತ ಹೇಳೋದು. ಇನ್ನು ವಾಕ್ಯಗಳನ್ನ ಗಮನಿಸಿ ಪ್ರಶ್ನೆಗಳು ಈ ತರ ಕೇಳಿದರೆ, ಗುಣವಿಶೇಷಣ ಅಂದ್ರೆ ಏನು, ಉದಾಹರಣೆಯೊಂದಿಗೆ ವಿವರಿಸಿ ಅಂತ ಕೇಳಿದರೆ, ಕೊಟ್ಟಿರುವ ವಾಕ್ಯಗಳಲ್ಲಿ ಗುಣವಿಶೇಷಣಗಳನ್ನ ಗುರುತಿಸಿ ಅಡಿಗೆರೆ ಹಾಕಿ ಅಂತ ಹೇಳಿದ್ದಾರೆ. ನೋಡಿ, ಒಂದನೇ ವಾಕ್ಯ, ಲಾರಿಯು ತುಂಬಾ ಲಗೇಜನ್ನ ಹೊರಬಲ್ಲದು. ಇಲ್ಲಿ ನಾವು ಅಳತೆಯನ್ನ ಸೂಚಿಸ್ತಾ ಇದ್ದೀವಿ, ರೀತಿಯನ್ನ ಸೂಚಿಸ್ತಾ ಇದ್ದೀವಿ. ಆದ್ದರಿಂದ ಇಲ್ಲಿ ನಾವು ಗುಣವಿಶೇಷಣವನ್ನ ತುಂಬಾ ಅಂತ ಸೂಚಿಸ್ತೀವಿ. ಎರಡನೇದು, ವಿಮಾನ ನಿಲ್ದಾಣದಲ್ಲಿ ವಿಶೇಷ ಅತಿಥಿಗಳ ಕೊಠಡಿಗಳಿರುತ್ತವೆ. ಇಲ್ಲಿ ನಾವು ವಿಮಾನ ನಿಲ್ದಾಣದಲ್ಲಿ ವಿಶೇಷ ಅತಿಥಿಗಳ ಕೊಠಡಿ, ಎಂತಹ ಕೊಠಡಿಗಳವು ವಿಶೇಷ ಅನ್ನುವಂತಹದ್ದು ಗುಣವಿಶೇಷಣ. ಮೂರನೇ ಉದಾಹರಣೆ, ವಿಮಾನ ನಿಲ್ದಾಣ ಸುಂದರ, ತುಂಬಾ ಸುಂದರವಾಗಿದೆ. ಇಲ್ಲಿ ವಿಮಾನ ನಿಲ್ದಾಣ ಯಾವ ರೀತಿಯಾಗಿದೆ? ಸುಂದರವಾಗಿದೆ. ಸುಂದರ ಅನ್ನುವಂತಹ ಒಂದು ಗುಣವನ್ನ ತಿಳಿಸ್ತಾ ಇದೆ. ಆದ್ರಿಂದ ಇದೊಂದು ಗುಣವಿಶೇಷಣ. ನಾಲ್ಕನೇ ಉದಾಹರಣೆ, ಹಡಗು ಬಹಳ ದೊಡ್ಡದಾಗಿದೆ. ಹಡಗು ಎಂತಹದಾಗಿದೆ, ಯಾವ ರೀತಿಯಾಗಿದೆ? ದೊಡ್ಡದಾಗಿದೆ. ದೊಡ್ಡ ಎನ್ನುವಂತಹದ್ದು ಗುಣವಿಶೇಷಣ. ಐದನೇದು, ಪ್ರಿಯಾಳ ಲಂಗ ಹಚ್ಚ ಹಸಿರಾಗಿದೆ. ಪ್ರಿಯ ಎಂತಹ ಲಂಗ ಧರಿಸಿದ್ದಾಳೆ? ಹಚ್ಚ ಹಸಿರು ಅನ್ನುವಂತಹದ್ದು ಗುಣವಿಶೇಷಣವನ್ನ ನಾವು ಗುರುತು ಮಾಡ್ತೀವಿ. ಲಿಂಗಗಳು. ಮೊದಲಿಗೆ ವಾಕ್ಯಗಳನ್ನ ನೋಡಿ. ಶಿವಪುರದಲ್ಲಿ ಒಬ್ಬ ಶಿವಭಕ್ತನಿದ್ದನು.
ಎರಡು, ಭಜನೆಯ ಮಂದಿರಕ್ಕೆ ಒಬ್ಬ ಶರಣೆ ಬಂದಿದ್ದಳು. ಮೂರು, ನದಿಯ ಹತ್ತಿರ ಒಂದು ಮೊಸಳೆ ಇತ್ತು. ಈ ವಾಕ್ಯಗಳನ್ನು ನಾವು ಗಮನಿಸಿದಾಗ ಗೆರೆ ಎಳೆದಿರುವಂತಹ ವಾಕ್ಯಗಳು ಒಂದು ಶಿವಭಕ್ತ, ಶರಣೆ, ಮೊಸಳೆ ಇಂತಹ ಪದಗಳು ನಮಗೆ ಏನನ್ನ ಸೂಚಿಸುತ್ತವೆ? ಉದಾಹರಣೆಗೆ ಶಿವಭಕ್ತ ಎನ್ನುವಂತಹದ್ದು ಗಂಡು ಎಂಬುದನ್ನ ಸೂಚಿಸುತ್ತೆ. ಆದ್ದರಿಂದ ನಾವಿದನ್ನ ಏನಂತ ಗುರುತು ಮಾಡ್ತೀವಿ? ಹಾಗೇನೆ ಶರಣೆ ಎಂಬುದು ಹೆಂಗಸು ಎಂಬುದನ್ನ ಸೂಚಿಸುತ್ತೆ. ಇನ್ನು ನದಿಯ ಹತ್ತಿರ ಒಂದು ಮೊಸಳೆ ಇದೆ. ಮೊಸಳೆ ಅನ್ನುವಂತಹದ್ದು ಏನನ್ನ ಸೂಚಿಸುತ್ತೆ? ಇದು ಗಂಡು ಅಥವಾ ಹೆಣ್ಣು ಎಂಬುದಾಗಿ ಸೂಚಿಸುತ್ತಾ? ಇಂತಹ ಪದಗಳನ್ನ ನಾವು ವಾಕ್ಯಗಳಲ್ಲಿ ಗಮನಿಸ್ತೀವಿ. ಹಾಗಾದ್ರೆ ಉದಾಹರಣೆ ನೋಡಿ, ಆ ಊರಿನಲ್ಲಿ ಪ್ರಸಿದ್ಧ ರಾಜ ಇರುವನು. ಎರಡು, ಪುನೀತ್ ಬಹಳ ಒಳ್ಳೆಯವನು. ಈ ವಾಕ್ಯಗಳನ್ನು ನಾವು ಗಮನಿಸಿದಾಗ ಗೆರೆ ಎಳೆದಿರುವಂತಹ ರಾಜ ಮತ್ತು ಪುನೀತ್ ಎನ್ನುವಂತಹ ಪದಗಳು ಗಂಡು ಎಂಬ ಅರ್ಥದಿಂದ ಬಳಕೆಯಾಗಿವೆ. ಆದ್ದರಿಂದ ಇವುಗಳನ್ನು ನಾವು ಪುಲ್ಲಿಂಗ ಪದಗಳು ಅಂತ ಗುರುತು ಮಾಡ್ತೀವಿ. ಇನ್ನು ಮತ್ತಷ್ಟು ಉದಾಹರಣೆಗಳು, ಸಿಂಧು ಬಲು ಅಪರೂಪದವಳು. ಆಸೆ ಎರಡು, ಆಸೆಯು ರಾಣಿಗಲ್ಲದೆ ಮತ್ಯಾರಿಗೆ. ಇಲ್ಲಿ ಸಿಂಧು ಮತ್ತು ರಾಣಿ ಎನ್ನುವಂತಹ ಪದಗಳನ್ನು ನಾವು ನೋಡಿದಾಗ ಎರಡೂ ಪದಗಳು ಕೂಡ ಹೆಣ್ಣು ಎಂಬ ಅರ್ಥದಿಂದ ಬಳಕೆಯಾಗಿವೆ. ಇವುಗಳನ್ನು ನಾವು ಸ್ತ್ರೀಲಿಂಗ ಪದಗಳು ಅಂತ ಗುರುತು ಮಾಡ್ತೀವಿ. ನೋಡಿ, ಸಿಂಧು ಹುಡುಗಿಯ ಹೆಸರು, ರಾಣಿ ಹುಡುಗಿಯ ಹೆಸರು. ಇವುಗಳನ್ನು ನಾವು ಸ್ತ್ರೀಲಿಂಗ ಅಂತ ಗುರುತು ಮಾಡ್ತೀವಿ. ಇನ್ನು ನೆಕ್ಸ್ಟ್ ವಾಕ್ಯಗಳನ್ನು ನೋಡಿ. ಒಂದನೇದು, ಗಿಳಿಯ ಮೈಬಣ್ಣ ಹಸಿರು. ಗಿಳಿಯ ಮೈಬಣ್ಣ ಎಂತಹದ್ದು? ಹಸಿರು. ಎರಡು, ಭರತನ ತೋಟದಲ್ಲಿ ಹಣ್ಣುಗಳಿವೆ. ಇಲ್ಲಿ ಗಿಳಿ ಮತ್ತು ಹಣ್ಣು ಅನ್ನುವಂತಹದನ್ನ ನಾವು ಅಂಡರ್ಲೈನ್ ಮಾಡಿದ್ವಿ. ಈ ಎರಡೂ ಕೂಡ ನಮಗೆ ಗಂಡು ಅಥವಾ ಹೆಣ್ಣು ಅಂತ ಸೂಚಿಸುತ್ತಾ ಇಲ್ಲ. ಈ ಪದಗಳನ್ನ ನಾವು ನಪುಂಸಕಲಿಂಗ ಅಂತ ಗುರುತು ಮಾಡ್ತೀವಿ. ಒಟ್ಟಾರೆಯಾಗಿ ಗಂಡು ಎಂಬ ಅರ್ಥ ಬರುವಂತಹ ಪದಗಳೆಲ್ಲ ಕೂಡ ಪುಲ್ಲಿಂಗ ಪದಗಳು, ಹೆಣ್ಣು ಎಂಬ ಅರ್ಥ ಬರುವಂತಹ ಪದಗಳೆಲ್ಲ ಕೂಡ ಸ್ತ್ರೀಲಿಂಗ ಪದಗಳು. ಹೆಣ್ ಗಂಡು ಅಥವಾ ಹೆಣ್ಣು ಎಂತಕ್ಕಂತಹ ಅರ್ಥದಿಂದ ಬಳಕೆಯಾಗದೆ ಇರುವಂತಹ ಪದಗಳನ್ನ ನಾವು ನಪುಂಸಕ ಲಿಂಗಗಳು ಅಂತ ಗುರುತು ಮಾಡ್ತೀವಿ. ಇನ್ನು ಲಿಂಗಕ್ಕೆ ಸಂಬಂಧಪಟ್ಟಂತೆ, ಲಿಂಗಗಳಿಗೆ ಸಂಬಂಧಪಟ್ಟಂತೆ ಪ್ರಶ್ನೆಗಳು. ಪುಲ್ಲಿಂಗ ಅಂದ್ರೆ ಏನು? ಗಂಡು ಎಂದು ಸೂಚಿಸುವ ಪದಗಳು. ಸ್ತ್ರೀಲಿಂಗ ಅಂದ್ರೆ ಏನು? ಹೆಣ್ಣು ಎಂದು ಸೂಚಿಸುವ ಪದಗಳು. ಮೂರು, ನಪುಂಸಕ ಲಿಂಗ ಅಂದ್ರೆ ಏನು? ಹೆಣ್ಣು ಮತ್ತು ಗಂಡು ಅಲ್ಲದೆ ಇರುವಂತಹದ ಪದಗಳನ್ನ, ಅಂದ್ರೆ ಹೆಣ್ಣು ಗಂಡು ಎಂದು ಸೂಚಿಸದೇ ಇರುವಂತಹ ಪದಗಳನ್ನ ನಾವು ನಪುಂಸಕ ಲಿಂಗ ಅಂತ ಗುರುತು ಮಾಡ್ತೀವಿ. ಇಲ್ಲಿ ನಾವು ಲಿಂಗ ರೂಪ ಪರಿವರ್ತಿಸಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಶರಣ ಇದೆ, ಶರಣೆ.
ಸ್ತ್ರೀಲಿಂಗ ಇದ್ರೆ ಪುಲ್ಲಿಂಗ. ಶರಣ, ಶರಣೆ. ಇವಳು, ಇವನು. ಗೌಡತಿ, ಗೌಡ. ಅತ್ತೆ, ಮಾವ. ಅವನು, ಅವಳು. ಹೀಗೆ ನಾವು ಲಿಂಗಗಳನ್ನು ಪರಿವರ್ತಿಸ್ತೀವಿ. ಇನ್ನು ಮತ್ತೊಂದು ಉದಾಹರಣೆ, ಕೊಟ್ಟಿರುವ ಪದಗಳಲ್ಲಿ ಪುಲ್ಲಿಂಗ ಮತ್ತು ಸ್ತ್ರೀಲಿಂಗ ಹಾಗೂ ನಪುಂಸಕಗಳಾಗಿ ಆರಿಸಿ ಬರೆಯಿರಿ ಅಂತ ಕೇಳಿದ್ದಾರೆ. ಕೋಗಿಲೆ ಅನ್ನುವಂತಹದ್ದು ನಪುಂಸಕ, ಆತ ಪುಲ್ಲಿಂಗ, ಅಣ್ಣ ಪುಲ್ಲಿಂಗ, ಜಿಂಕೆ ನಪುಂಸಕಲಿಂಗ, ಗಿಳಿ ನಪುಂಸಕ, ತಾತ ಪುಲ್ಲಿಂಗ, ಅರಸಿ ಸ್ತ್ರೀಲಿಂಗ. ಗಂಗೆ, ಗಂಗೆ ಅನ್ನೋದು ಹುಡುಗಿ ಹೆಸರು ಬರುತ್ತೆ, ನದಿ ಹೆಸರು ಬರುತ್ತೆ. ಆ ಕಾರಣಕ್ಕೆ ನಾವು ಗಂಗೆ ಅಂತಿದ್ದಾಗ ನದಿಯ ಹೆಸರಾಗಿರೋದ್ರಿಂದ ನಪುಂಸಕಲಿಂಗ ಅಂತ ಬರೀಬೇಕು. ಗೆಳೆಯ ಹುಡುಗರ ಹೆಸರು, ಅದರಿಂದ ಇದೊಂದು ಪುಲ್ಲಿಂಗ. ತಾಯಿ ಸ್ತ್ರೀಲಿಂಗ, ಹಣ್ಣು ನಪುಂಸಕಲಿಂಗ, ರಾಧೆ ಸ್ತ್ರೀಲಿಂಗ. ಕನ್ನಡ ವ್ಯಾಕರಣ ನಾಮಪದ. ನಾಮಪದ ಅಂದರೆ ಏನು? ವ್ಯಕ್ತಿ, ವಸ್ತು, ಸ್ಥಳ ಮತ್ತು ಪ್ರಾಣಿಗಳ ಹೆಸರುಗಳನ್ನು ಸೂಚಿಸುವಂತಹ ಪದಗಳಿಗೆ ನಾವು ನಾಮಪದ ಅಂತ ಕರಿತೀವಿ. ವ್ಯಕ್ತಿ ಎಂದಾಗ ತಿಮ್ಮಣ್ಣ, ವಸ್ತು ಎಂದಾಗ ಕಲ್ಲು, ಸ್ಥಳ ಎಂದಾಗ ಮಂಡ್ಯ, ಪ್ರಾಣಿ ಅಂದಾಗ ಹುಲಿ. ಹೀಗೆ ವ್ಯಕ್ತಿ, ವಸ್ತು, ಸ್ಥಳ ಮತ್ತು ಪ್ರಾಣಿಗಳ ಹೆಸರನ್ನು ಸೂಚಿಸುವಂತಹ ಪದಗಳಿಗೆ ನಾವು ನಾಮಪದ ಅಂತ ಕರಿತೀವಿ. ಈ ನಾಮಪದದಲ್ಲಿ ನಾವು ಒಟ್ಟು ಒಂಬತ್ತು ವಿಧಗಳನ್ನು ನೋಡ್ತೀವಿ. ನಾಮಪದದಲ್ಲಿ ಒಟ್ಟು ಒಂಬತ್ತು ವಿಧಗಳನ್ನು ನೋಡ್ತೀವಿ. ಅವುಗಳಲ್ಲಿ ವಸ್ತುವಾಚಕ ನಾಮಪದವೂ ಕೂಡ ಒಂದು. ಯಾವುದೇ ವಸ್ತು, ವ್ಯಕ್ತಿ, ಯಾವುದೇ ವಸ್ತು, ವ್ಯಕ್ತಿ, ಪ್ರಾಣಿ ಹಾಗೂ ಸ್ಥಳಗಳಿಗೆ ಇರುವ ಹೆಸರುಗಳನ್ನು ನಾವು ವಸ್ತುವಾಚಕ ನಾಮಪದಗಳು ಅಂತ ಕರಿತೀವಿ. ಉದಾಹರಣೆಗೆ ಈ ವಸ್ತುವಾಚಕ ನಾಮಪದಗಳಲ್ಲಿ ಮೂರು ವಿಧಗಳನ್ನ ಕಾಣಬಹುದು. ಯಾವ್ಯಾವು ನೋಡಿ ಗಮನಿಸಿ. ಫಸ್ಟ್ ನಾಮಪದ ಅಂದ್ರೆ ಏನು? ಯಾವುದೇ ವ್ಯಕ್ತಿ, ವಸ್ತು, ಸ್ಥಳ ಮತ್ತು ಪ್ರಾಣಿಗಳ ಹೆಸರುಗಳನ್ನು ಸೂಚಿಸುವ ಪದಗಳನ್ನ ನಾವು ನಾಮಪದ ಅಂತ ಕರಿತೀವಿ. ಉದಾಹರಣೆಗೆ ಮಂಡ್ಯ, ತಿಮ್ಮಣ್ಣ, ಹುಲಿ, ಕಲ್ಲು. ಇನ್ನು ನಾಮಪದದಲ್ಲಿ ಒಂಬತ್ತು ವಿಧಗಳನ್ನು ನೋಡ್ತೀವಿ. ಅವುಗಳಲ್ಲಿ ವಸ್ತುವಾಚಕ ಕೂಡ ಒಂದು. ಈ ಒಂಬತ್ತು ವಿಧಗಳಲ್ಲಿ ವಸ್ತುವಾಚಕ ಕೂಡ ಒಂದು ನಾಮಪದ. ಈ ನಾಮಪದದಲ್ಲಿ ವಸ್ತುವಾಚಕ ನಾಮಪದ ಅಂದ್ರೆ ಏನು ಅಂದ್ರೆ ವ್ಯಕ್ತಿ, ವಸ್ತು, ಪ್ರಾಣಿ ಮತ್ತು ಸ್ಥಳಗಳ ಹೆಸರುಗಳನ್ನು ಸೂಚಿಸುವ ಪದಗಳನ್ನ ನಾವು ನಾಮಪದ ವಸ್ತುವಾಚಕ ನಾಮಪದಗಳು ಅಂತ ಕರಿತೀವಿ. ಈ ವಸ್ತುವಾಚಕ ನಾಮಪದಗಳಲ್ಲಿ ಒಟ್ಟು ಮೂರು ವಿಧಗಳಿದಾವೆ. ಅವುಗಳೆಂದ್ರೆ ರೂಢನಾಮ, ಅಂಕಿತನಾಮ, ಅನ್ವರ್ಥನಾಮ. ವಸ್ತುವಾಚಕ ನಾಮಪದಗಳಲ್ಲಿ ಮೂರು ವಿಧಗಳಿದಾವೆ. ಅವುಗಳೇನೆ ರೂಢನಾಮ, ಅಂಕಿತನಾಮ, ಅನ್ವರ್ಥನಾಮ. ರೂಢನಾಮ ಅಂದ್ರೆ ಏನು? ರೂಢಿಯಿಂದ ಬಂದ ಪದಗಳಿಗೆ ನಾವು ರೂಢನಾಮ ಅಂತ ಕರಿತೀವಿ. ಉದಾಹರಣೆಗೆ ನದಿ, ಪರ್ವತ, ಹೆಂಗಸು, ಪಟ್ಟಣ, ದೇಶ. ಇವುಗಳನ್ನ ನಾವು ರೂಢಿಯಿಂದ ಅನಾದಿ ಕಾಲದಿಂದ ಕೂಡ ಹಾಗೆ ಕರೀತಾ ಬಂದಿದ್ವಿ.
ಅಂಕಿತನಾಮ ಅಂದರೆ ಗುರುತಿಗಾಗಿ ಹಾಗೂ ವ್ಯವಹಾರದ ಉಪಯೋಗಕ್ಕಾಗಿ ಇಟ್ಟುಕೊಂಡಂತಹ ಹೆಸರುಗಳು. ಗುರುತಿಗೋ ಗುರುತಿಗೋಸ್ಕರ ನಾವು ಅದನ್ನು ರೆಕಗ್ನೈಸ್ ಮಾಡೋಕ್ಕೆ, ಐಡೆಂಟಿಫೈ ಮಾಡೋಕ್ಕೆ ಇಟ್ಟಂತಹ ಹೆಸರುಗಳು. ವ್ಯವಹಾರ ಮಾಡೋದಕ್ಕೆ, ಅವರ ಜೊತೆ ನಾವು ಕಮ್ಯುನಿಕೇಟ್ ಮಾಡೋದಕ್ಕೆ ಇಟ್ಟಂತಹ ಹೆಸರುಗಳನ್ನು ನಾವು ಅಂಕಿತ ನಾಮಗಳು ಅಂತ ಕರಿತೀವಿ. ಉದಾಹರಣೆಗೆ ರಮೇಶ, ಹಸೀನಾ, ಮೇರಿ, ಗಂಗಾ, ಬ್ರಹ್ಮಪುತ್ರ, ಭಾರತ ಇತ್ಯಾದಿ ಈ ಪದಗಳನ್ನು ನಾವು ಅಂಕಿತ ನಾಮ ಅಂತ ಕರಿತೀವಿ. ಇನ್ನು ಅನ್ವರ್ಥನಾಮ ಅಂದರೆ ರೂಪ, ಗುಣ, ವೃತ್ತಿ, ಸ್ವಭಾವ ಮೊದಲಾದಂತಹ ವಿಶೇಷವಾದಂತಹ ಅರ್ಥಕ್ಕೆ ಅನುಗುಣವಾಗಿ ಇಟ್ಟಂತಹ ಹೆಸರುಗಳನ್ನು ನಾವು ಅನ್ವರ್ಥನಾಮ ಅಂತ ಹೇಳ್ತೀವಿ. ಅವರ ರೂಪವನ್ನು, ಗುಣವನ್ನು, ವೃತ್ತಿಯನ್ನು, ಸ್ವಭಾವವನ್ನು ನೋಡಿ ಇಟ್ಟಂತಹ ಹೆಸರುಗಳು ಅನ್ವರ್ಥನಾಮಗಳಾಗುತ್ತವೆ. ಉದಾಹರಣೆಗೆ ವೃತ್ತಿ ವ್ಯಾಪಾರಿ, ರೋಗಿ ಅವನ ಒಂದು ಸ್ವಭಾವ, ಯೋಗಿ, ರೋಗಿ ಅನ್ನುವಂತಹದ್ದು ಅವನ ರೂಪ, ಯೋಗಿ ಅನ್ನುವಂತಹದ್ದು ಅವನ ವೃತ್ತಿ, ಬಳೆಗಾರ ಎನ್ನುವಂತಹದ್ದು ವೃತ್ತಿ, ಪೂಜಾರಿ ವೃತ್ತಿ, ಶಿಕ್ಷಕಿ ವೃತ್ತಿ, ವಿದ್ಯಾರ್ಥಿನಿ ಅದು ಕೂಡ ಅವರ ಒಂದು ವೃತ್ತಿಯನ್ನು ಸೂಚಿಸುತ್ತೆ. ಅಂತಹ ಪದಗಳನ್ನು ನಾವು ನಾಮಪದ ಅಂತ ಹೇಳ್ತೀವಿ. ಇನ್ನು ನಾಮಪದ ಅಂದರೆ ಏನು? ವ್ಯಕ್ತಿ, ವಸ್ತು, ಸ್ಥಳ ಮತ್ತು ಪ್ರಾಣಿಯ ಹೆಸರನ್ನು ಸೂಚಿಸುವಂತಹ ಪದಗಳನ್ನು ನಾವು ನಾಮಪದ ಅಂತ ಹೇಳ್ತೀವಿ. ಉದಾಹರಣೆಗೆ ನಾವು ಊರಿನ ಹೆಸರು, ವ್ಯಕ್ತಿಯ ಹೆಸರು, ಸ್ಥಳದ ಹೆಸರು, ಪ್ರಾಣಿಯ ಹೆಸರನ್ನ ಸೂಚಿಸ್ತೀವಿ. ಇನ್ನು ನಾಮಪದಗಳಲ್ಲಿ ಎಷ್ಟು ವಿಧಗಳಿದಾವೆ ಅಂದರೆ ಒಟ್ಟು ಒಂಬತ್ತು ವಿಧಗಳು ಇದಾವೆ. ವಸ್ತುವಾಚಕ ನಾಮಪದ ಅಂದರೆ ಏನು ಅಂದರೆ ವ್ಯಕ್ತಿ, ವಸ್ತು, ಸ್ಥಳ ಮತ್ತು ಪ್ರಾಣಿಯ ಹೆಸರನ್ನು ಸೂಚಿಸುವ ಪದಗಳನ್ನು ನಾವು ವಸ್ತುವಾಚಕ ನಾಮಪದ ಅಂತ ಹೇಳ್ತೀವಿ. ಇನ್ನು ಹೊಂದಿಸಿ ಬರೆಯಿರಿ ಆಕ್ಟಿವಿಟಿ ನೋಡಿ. ಅಂಕಿತ ನಾಮ ಅಂದ್ರೆ ಏನು? ಗುರುತಿಗಾಗಿ ಹಾಗೂ ವ್ಯವಹಾರದ ಉಪಯೋಗಕ್ಕಾಗಿ ಇಟ್ಟ ಹೆಸರು. ರೂಢನಾಮ ಅಂದ್ರೆ ರೂಢಿಯಿಂದ ಬಂದ ಪದಗಳು. ಅನ್ವರ್ಥನಾಮ ಅಂದ್ರೆ ರೂಪ, ಗುಣ, ಸ್ವಭಾವಾದಿ ವಿಶೇಷವಾದ ಅರ್ಥಕ್ಕೆ ಅನುಗುಣವಾದಂತಹ ಹೆಸರುಗಳನ್ನ ನಾವು ಅನ್ವರ್ಥನಾಮ ಅಂತ ಹೇಳ್ತೀವಿ. ಇನ್ನು ನೆಕ್ಸ್ಟ್ ಚಟುವಟಿಕೆಯಲ್ಲಿ ಕೊಟ್ಟಿರುವ ಪದಗಳನ್ನು ರೂಢನಾಮ, ಅಂಕಿತನಾಮ, ಅನ್ವರ್ಥನಾಮ ಅಂತ ವಿಂಗಡಿಸಿ ಬರೆಯಿರಿ ಅಂತ ಕೇಳಿದರೆ ಮಾರ್ಲಿನ್, ಮಾರ್ಲಿನ್ ಅನ್ನುವಂತಹದ್ದು ಒಂದು ಹೆಸರನ್ನು ಸೂಚಿಸುತ್ತೆ, ಆದ್ರಿಂದ ಇದೊಂದು ನಾಮಪದ. ಇನ್ನು ಮಿಲ್ಲರ್ ವಸ್ತುವಾಚಕ ನಾಮಪದ. ಮಿಲ್ಲರ್ ಅನ್ನುವಂತಹದ್ದು ಕೂಡ ವ್ಯಕ್ತಿಯ ಹೆಸರನ್ನು ಸೂಚಿಸುತ್ತೆ, ಆದ್ರಿಂದ ಇದೊಂದು ಇದು ಕೂಡ ನಾವು ಇಟ್ಟಂತಹ ಹೆಸರು ಅನ್ ಅಂಕಿತ ನಾಮಪದ. ವೈದ್ಯ ಅನ್ನುವಂತಹದ್ದು ಅವನ ಒಂದು ಗುಣವನ್ನು ಸೂಚಿಸುತ್ತೆ, ಆದ್ರಿಂದ ಇದೊಂದು ರೂಢನಾಮ ಪದ. ರೋಗಿ ಅನ್ನುವಂತಹದ್ದು ಕೂಡ ಅವನ ಸ್ವಭಾವವನ್ನು ತಿಳಿಸುತ್ತೆ, ಆದ್ರಿಂದ ಇದೊಂದು ರೂಢನಾಮ. ಹೆಂಗಸು ಎನ್ನುವಂತಹದ್ದು ಒಂದು ಅನ್ವರ್ಥನಾಮ ಆಗಿದೆ. ಹೆಂಗಸು ಎನ್ನುವಂತಹದ್ದು ರೂಢಿಯಿಂದ ಬಂದಂತಹ ಪದ, ಇದೊಂದು ರೂಢನಾಮ ಪದ. ಶಿಶು ರೂಢನಾಮ, ಬಾರ್ಬರ ಅಂಕಿತನಾಮ, ಪ್ರವೀಣ ಅಂಕಿತನಾಮ, ಬಾಲಕಿ ರೂಢನಾಮ, ವಿದ್ಯಾರ್ಥಿ ಕೂಡ ರೂಢನಾಮ. ಕನ್ನಡ ವ್ಯಾಕರಣ ವಚನಗಳು.
ಉದಾಹರಣೆಗಳನ್ನು ಗಮನಿಸಿ. ಆನೆಯು ಎಲ್ಲರ ಮೆಚ್ಚುಗೆಯನ್ನು ಗಳಿಸಿತ್ತು. ಎರಡು, ಕಾಡಿನಲ್ಲಿ ವಿವಿಧ ರೀತಿಯ ಪ್ರಾಣಿಗಳು ವಾಸವಾಗಿದ್ದವು. ಈ ಮೇಲಿನ ವಾಕ್ಯಗಳನ್ನು ನಾವು ನೋಡಿದಾಗ ಅಡಿಗೆರೆ ಅಂದ್ರೆ ಅಂಡರ್ ಅಂಡರ್ಲೈನ್ ಮಾಡಿರುವಂತಹ ಪದಗಳನ್ನು ನಾವು ಗಮನಿಸಿದಾಗ ಆನೆ ಎಂಬುದನ್ನ ಏನನ್ನ ಸೂಚಿಸುತ್ತೆ? ಒಂದು ಪ್ರಾಣಿಯ ಹೆಸರನ್ನ ಸೂಚಿಸುತ್ತೆ. ಆನೆ ಎನ್ನುವಂತಹದ್ದು ಒಂದು ಏಕವಚನ ಪದ. ಒಂದಕ್ಕಿಂತ ಹೆಚ್ಚು ಪದಗಳಿದ್ರೆ ಅದನ್ನ ಬಹುವಚನ ಅಂತ ಹೇಳ್ತಾರೆ. ಆನೆ ಎನ್ನುವಂತಹದ್ದು ಏಕವಚನ, ಆನೆಗಳು ಎನ್ನುವಂತಹದ್ದು ಬಹುವಚನ. ಇಲ್ಲಿ ಅದೇ ರೀತಿಯಾಗಿ ಪ್ರಾಣಿಗಳು ಎಂಬುದು ಒಂದಕ್ಕಿಂತ ಹೆಚ್ಚು ಎಂಬುದನ್ನು ಸೂಚಿಸುತ್ತೆ, ಆದ್ದರಿಂದ ಅದೊಂದು ಬಹುವಚನ. ಇನ್ನೊಂದು ಉದಾಹರಣೆ, ಜಿಂಕೆಯು ಈ ದಿನದ ಸಭೆಗೆ ಸಿದ್ಧವಾಗಿ ಬಂದಿತ್ತು. ಬೆಕ್ಕುಗಳು ಸಭೆಯಲ್ಲಿ ಭಾಗವಹಿಸಿದ್ದವು. ಇಲ್ಲಿ ಜಿಂಕೆ ಎನ್ನುವಂತಹದ ಪದವನ್ನು ನಾವು ನೋಡಿದಾಗ ಇದು ಒಂದೇ ಒಂದು ಜಿಂಕೆಯನ್ನು ಸೂಚಿಸುತ್ತೆ, ಆದ್ರಿಂದ ಇದೊಂದು ಏಕವಚನ. ಆದರೆ ಬೆಕ್ಕುಗಳು ಎಂಬುವಂತಹದ್ದು ನಮಗೆ ಆ ಹೆಚ್ಚು ಪ್ರಾಣಿಗಳನ್ನು ಸೂಚಿಸುತ್ತೆ, ಆದ್ದರಿಂದ ಇದು ಒಂದು ಬಹುವಚನ ಆಗಿದೆ. ಜಿಂಕೆ ಅನ್ನೋದು ಏಕವಚನ, ಬೆಕ್ಕುಗಳು ಅನ್ನುವಂತಹದ್ದು ಬಹುವಚನ. ಅದೇ ರೀತಿಯಾಗಿ ಏಕವಚನ ಮತ್ತು ಬಹುವಚನಕ್ಕೆ ಇನ್ನು ಉದಾಹರಣೆಗಳು: ಪತ್ರ, ಪತ್ರಗಳು. ನಾಯಕ ಏಕವಚನ, ನಾಯಕರು ಬಹುವಚನ. ತಮ್ಮ ಏಕವಚನ, ತಮ್ಮಂದಿರು ಬಹುವಚನ. ರೈತ ಏಕವಚನ, ರೈತರು ಬಹುವಚನ. ಇನ್ನು ಚಟುವಟಿಕೆ: ಎತ್ತು ಬಹುವಚನ, ಎತ್ತುಗಳು. ನಾಯಕ, ನಾಯಕರು. ಅಣ್ಣಂದಿರು, ಅಣ್ಣ. ಇಲ್ಲಿ ಬಹುವಚನ ಇದೆ, ಅಣ್ಣಂದಿರು ಏಕವಚನ ಅಣ್ಣ. ಪತ್ರಿಕೆಗಳು ಬಹುವಚನ ಇದೆ, ಪತ್ರಿಕೆ ಏಕವಚನ. ಪತ್ರಗಳು ಬಹುವಚನ, ಪತ್ರ ಏಕವಚನ. ಮಿತ್ರರು ಬಹುವಚನ, ಮಿತ್ರ ಏಕವಚನ. ಅದು ಏಕವಚನ, ಅವು ಬಹುವಚನ. ನೀವು ಬಹುವಚನ. ಇಲ್ಲಿ ಏಕವಚನದಲ್ಲಿ ನೀನು ಅಂತ ಬರೀಬೇಕು. ಏಕವಚನ ಎತ್ತು, ಎತ್ತುಗಳು, ನಾಯಕ, ನಾಯಕರು, ಅಣ್ಣಂದಿರು, ಅಣ್ಣ, ಪತ್ರಿಕೆಗಳು, ಪತ್ರಿಕೆ, ಪತ್ರಗಳು, ಪತ್ರ. ಇನ್ನೊಮ್ಮೆ ನೋಡಿ, ಎತ್ತು, ಎತ್ತುಗಳು, ನಾಯಕ, ನಾಯಕರು, ಅಣ್ಣಂದಿರು, ಅಣ್ಣ, ಪತ್ರಿಕೆಗಳು, ಪತ್ರಿಕೆ, ಪತ್ರಗಳು, ಪತ್ರ, ಮಿತ್ರರು, ಮಿತ್ರ, ಅದು, ಅವು, ನೀವು, ನೀನು. ಕನ್ನಡ ವ್ಯಾಕರಣ ನಾಮಪದ. ನಾಮಪದ ಅಂದರೆ ಏನು? ವ್ಯಕ್ತಿ, ವಸ್ತು, ಸ್ಥಳ ಮತ್ತು ಪ್ರಾಣಿಗಳ ಹೆಸರುಗಳನ್ನು ಸೂಚಿಸುವಂತಹ ಪದಗಳಿಗೆ ನಾವು ನಾಮಪದ ಅಂತ ಕರಿತೀವಿ. ವ್ಯಕ್ತಿ ಎಂದಾಗ ತಿಮ್ಮಣ್ಣ, ವಸ್ತು ಎಂದಾಗ ಕಲ್ಲು, ಸ್ಥಳ ಎಂದಾಗ ಮಂಡ್ಯ, ಪ್ರಾಣಿ ಅಂದಾಗ ಹುಲಿ. ಹೀಗೆ ವ್ಯಕ್ತಿ, ವಸ್ತು, ಸ್ಥಳ ಮತ್ತು ಪ್ರಾಣಿಗಳ ಹೆಸರನ್ನು ಸೂಚಿಸುವಂತಹ ಪದಗಳಿಗೆ ನಾವು ನಾಮಪದ ಅಂತ ಕರಿತೀವಿ. ಈ ನಾಮಪದದಲ್ಲಿ ನಾವು ಒಟ್ಟು ಒಂಬತ್ತು ವಿಧಗಳನ್ನು ನೋಡ್ತೀವಿ. ನಾಮಪದದಲ್ಲಿ ಒಟ್ಟು ಒಂಬತ್ತು ವಿಧಗಳನ್ನು ನೋಡ್ತೀವಿ. ಅವುಗಳಲ್ಲಿ ವಸ್ತುವಾಚಕ ನಾಮಪದವೂ ಕೂಡ ಒಂದು. ಯಾವುದೇ ವಸ್ತು, ವ್ಯಕ್ತಿ, ಯಾವುದೇ ವಸ್ತು, ವ್ಯಕ್ತಿ, ಪ್ರಾಣಿ ಹಾಗೂ ಸ್ಥಳಗಳಿಗೆ ಇರುವ ಹೆಸರುಗಳನ್ನು ನಾವು ವಸ್ತುವಾಚಕ ನಾಮಪದಗಳು ಅಂತ ಕರಿತೀವಿ. ಉದಾಹರಣೆಗೆ ಈ ವಸ್ತುವಾಚಕ ನಾಮಪದಗಳಲ್ಲಿ ಮೂರು ವಿಧಗಳನ್ನು ಕಾಣಬಹುದು. ಯಾವ್ಯಾವು ನೋಡಿ ಗಮನಿಸಿ. ಫಸ್ಟ್ ನಾಮಪದ ಅಂದರೆ ಏನು? ಯಾವುದೇ ವ್ಯಕ್ತಿ, ವಸ್ತು, ಸ್ಥಳ ಮತ್ತು ಪ್ರಾಣಿಗಳ ಹೆಸರುಗಳನ್ನು ಸೂಚಿಸುವ ಪದಗಳನ್ನು ನಾವು ನಾಮಪದ ಅಂತ ಕರಿತೀವಿ. ಉದಾಹರಣೆಗೆ ಮಂಡ್ಯ, ತಿಮ್ಮಣ್ಣ, ಹುಲಿ, ಕಲ್ಲು. ಇನ್ನು ನಾಮಪದದಲ್ಲಿ ಒಂಬತ್ತು ವಿಧಗಳನ್ನು ನೋಡ್ತೀವಿ. ಅವುಗಳಲ್ಲಿ ವಸ್ತುವಾಚಕ ಕೂಡ ಒಂದು. ಈ ಒಂಬತ್ತು ವಿಧಗಳಲ್ಲಿ ವಸ್ತುವಾಚಕ ಕೂಡ ಒಂದು ನಾಮಪದ. ಈ ನಾಮಪದದಲ್ಲಿ ವಸ್ತುವಾಚಕ ನಾಮಪದ ಅಂದರೆ ಏನು ಅಂದರೆ ವ್ಯಕ್ತಿ, ವಸ್ತು, ಪ್ರಾಣಿ ಮತ್ತು ಸ್ಥಳಗಳ ಹೆಸರುಗಳನ್ನು ಸೂಚಿಸುವ ಪದಗಳನ್ನು ನಾವು ನಾಮಪದ ವಸ್ತುವಾಚಕ ನಾಮಪದಗಳು ಅಂತ ಕರಿತೀವಿ. ಈ ವಸ್ತುವಾಚಕ ನಾಮಪದಗಳಲ್ಲಿ ಒಟ್ಟು ಮೂರು ವಿಧಗಳಿದ್ದಾವೆ. ಅವುಗಳೆಂದರೆ ರೂಢನಾಮ, ಅಂಕಿತನಾಮ, ಅನ್ವರ್ಥನಾಮ. ವಸ್ತುವಾಚಕ ನಾಮಪದಗಳಲ್ಲಿ ಮೂರು ವಿಧಗಳಿದಾವೆ. ಅವುಗಳೇನೆ ರೂಢನಾಮ, ಅಂಕಿತನಾಮ, ಅನ್ವರ್ಥನಾಮ. ರೂಢನಾಮ ಅಂದರೆ ಏನು? ರೂಢಿಯಿಂದ ಬಂದ ಪದಗಳಿಗೆ ನಾವು ರೂಢನಾಮ ಅಂತ ಕರಿತೀವಿ. ಉದಾಹರಣೆಗೆ ನದಿ, ಪರ್ವತ, ಹೆಂಗಸು, ಪಟ್ಟಣ, ದೇಶ ಇವುಗಳನ್ನು ನಾವು ರೂಢಿಯಿಂದ ಅನಾದಿ ಕಾಲದಿಂದ ಕೂಡ ಹಾಗೆ ಕರೀತಾ ಬಂದಿದ್ವಿ. ಅಂಕಿತನಾಮ ಅಂದರೆ ಗುರುತಿಗಾಗಿ ಹಾಗೂ ವ್ಯವಹಾರದ ಉಪಯೋಗಕ್ಕಾಗಿ ಇಟ್ಟುಕೊಂಡಂತಹ ಹೆಸರುಗಳು. ಗುರುತಿಗೋ ಗುರುತಿಗೋಸ್ಕರ ನಾವು ಅದನ್ನು ರೆಕಗ್ನೈಸ್ ಮಾಡೋಕ್ಕೆ, ಐಡೆಂಟಿಫೈ ಮಾಡೋಕ್ಕೆ ಇಟ್ಟಂತಹ ಹೆಸರುಗಳು. ವ್ಯವಹಾರ ಮಾಡೋದಕ್ಕೆ, ಅವರ ಜೊತೆ ನಾವು ಕಮ್ಯುನಿಕೇಟ್ ಮಾಡೋದಕ್ಕೆ ಇಟ್ಟಂತಹ ಹೆಸರುಗಳನ್ನು ನಾವು ಅಂಕಿತ ನಾಮಗಳು ಅಂತ ಕರಿತೀವಿ. ಉದಾಹರಣೆಗೆ ರಮೇಶ, ಹಸೀನಾ, ಮೇರಿ, ಗಂಗಾ, ಬ್ರಹ್ಮಪುತ್ರ, ಭಾರತ ಇತ್ಯಾದಿ ಈ ಪದಗಳನ್ನು ನಾವು ಅಂಕಿತ ನಾಮ ಅಂತ ಕರಿತೀವಿ. ಇನ್ನು ಅನ್ವರ್ಥನಾಮ ಅಂದರೆ ರೂಪ, ಗುಣ, ವೃತ್ತಿ, ಸ್ವಭಾವ ಮೊದಲಾದಂತಹ ವಿಶೇಷವಾದಂತಹ ಅರ್ಥಕ್ಕೆ ಅನುಗುಣವಾಗಿ ಇಟ್ಟಂತಹ ಹೆಸರುಗಳನ್ನು ನಾವು ಅನ್ವರ್ಥನಾಮ ಅಂತ ಹೇಳ್ತೀವಿ. ಅವರ ರೂಪವನ್ನು, ಗುಣವನ್ನು, ವೃತ್ತಿಯನ್ನು, ಸ್ವಭಾವವನ್ನು ನೋಡಿ ಇಟ್ಟಂತಹ ಹೆಸರುಗಳು ಅನ್ವರ್ಥನಾಮಗಳಾಗುತ್ತವೆ. ಉದಾಹರಣೆಗೆ ವೃತ್ತಿ ವ್ಯಾಪಾರಿ, ರೋಗಿ ಅವನ ಒಂದು ಸ್ವಭಾವ, ಯೋಗಿ ರೋಗಿ ಅನ್ನುವಂತಹದ್ದು ಅವನ ರೂಪ, ಯೋಗಿ ಅನ್ನುವಂತಹದ್ದು ಅವನ ವೃತ್ತಿ, ಬಳೆಗಾರ ಎನ್ನುವಂತಹದ್ದು ವೃತ್ತಿ, ಪೂಜಾರಿ ವೃತ್ತಿ, ಶಿಕ್ಷಕಿ ವೃತ್ತಿ, ವಿದ್ಯಾರ್ಥಿನಿ ಅದು ಕೂಡ ಅವರ ಒಂದು ವೃತ್ತಿಯನ್ನು ಸೂಚಿಸುತ್ತೆ. ಅಂತಹ ಪದಗಳನ್ನು ನಾವು ನಾಮಪದ ಅಂತ ಹೇಳ್ತೀವಿ. ಇನ್ನು ನಾಮಪದ ಅಂದರೆ ಏನು? ವ್ಯಕ್ತಿ, ವಸ್ತು, ಸ್ಥಳ ಮತ್ತು ಪ್ರಾಣಿಯ ಹೆಸರನ್ನು ಸೂಚಿಸುವಂತಹ ಪದಗಳನ್ನು ನಾವು ನಾಮಪದ ಅಂತ ಹೇಳ್ತೀವಿ. ಉದಾಹರಣೆಗೆ ನಾವು ಊರಿನ ಹೆಸರು, ವ್ಯಕ್ತಿಯ ಹೆಸರು, ಸ್ಥಳದ ಹೆಸರು, ಪ್ರಾಣಿಯ ಹೆಸರನ್ನ ಸೂಚಿಸ್ತೀವಿ. ಇನ್ನು ನಾಮಪದಗಳಲ್ಲಿ ಎಷ್ಟು ವಿಧಗಳಿದಾವೆ ಅಂದರೆ ಒಟ್ಟು ಒಂಬತ್ತು ವಿಧಗಳು ಇದ್ದಾವೆ. ವಸ್ತುವಾಚಕ ನಾಮಪದ ಅಂದರೆ ಏನು ಅಂದರೆ ವ್ಯಕ್ತಿ, ವಸ್ತು, ಸ್ಥಳ ಮತ್ತು ಪ್ರಾಣಿಯ ಹೆಸರನ್ನು ಸೂಚಿಸುವ ಪದಗಳನ್ನು ನಾವು ವಸ್ತುವಾಚಕ ನಾಮಪದ ಅಂತ ಹೇಳ್ತೀವಿ. ಇನ್ನು ಹೊಂದಿಸಿ ಬರೆಯಿರಿ ಆಕ್ಟಿವಿಟಿ ನೋಡಿ. ಅಂಕಿತ ನಾಮ ಅಂದರೆ ಏನು? ಗುರುತಿಗಾಗಿ ಹಾಗೂ ವ್ಯವಹಾರದ ಉಪಯೋಗಕ್ಕಾಗಿ ಇಟ್ಟ ಹೆಸರು. ರೂಢನಾಮ ಅಂದರೆ ರೂಢಿಯಿಂದ ಬಂದ ಪದಗಳು. ಅನ್ವರ್ಥನಾಮ ಅಂದರೆ ರೂಪ, ಗುಣ, ಸ್ವಭಾವಾದಿ ವಿಶೇಷವಾದ ಅರ್ಥಕ್ಕೆ ಅನುಗುಣವಾದಂತಹ ಹೆಸರುಗಳನ್ನು ನಾವು ಅನ್ವರ್ಥನಾಮ ಅಂತ ಹೇಳ್ತೀವಿ. ಇನ್ನು ನೆಕ್ಸ್ಟ್ ಚಟುವಟಿಕೆಯಲ್ಲಿ ಕೊಟ್ಟಿರುವ ಪದಗಳನ್ನು ರೂಢನಾಮ, ಅಂಕಿತನಾಮ, ಅನ್ವರ್ಥನಾಮ ಅಂತ ವಿಂಗಡಿಸಿ ಬರೆಯಿರಿ ಅಂತ ಕೇಳಿದರೆ, ಮಾರ್ಲಿನ್, ಮಾರ್ಲಿನ್ ಅನ್ನುವಂತಹದ್ದು ಒಂದು ಹೆಸರನ್ನು ಸೂಚಿಸುತ್ತೆ, ಆದ್ದರಿಂದ ಇದೊಂದು ನಾಮಪದ. ಇನ್ನು ಮಿಲ್ಲರ್ ವಸ್ತುವಾಚಕ ನಾಮಪದ. ಮಿಲ್ಲರ್ ಅನ್ನುವಂತಹದ್ದು ಕೂಡ ವ್ಯಕ್ತಿಯ ಹೆಸರನ್ನು ಸೂಚಿಸುತ್ತೆ, ಆದ್ದರಿಂದ ಇದೊಂದು ಇದು ಕೂಡ ನಾವು ಇಟ್ಟಂತಹ ಹೆಸರು ಅನ್ ಅಂಕಿತ ನಾಮಪದ. ವೈದ್ಯ ಅನ್ನುವಂತಹದ್ದು ಅವನ ಒಂದು ಗುಣವನ್ನು ಸೂಚಿಸುತ್ತೆ, ಆದ್ದರಿಂದ ಇದೊಂದು ರೂಢನಾಮ ಪದ. ರೋಗಿ ಅನ್ನುವಂತಹದ್ದು ಕೂಡ ಅವನ ಸ್ವಭಾವವನ್ನು ತಿಳಿಸುತ್ತೆ, ಆದ್ದರಿಂದ ಇದೊಂದು ರೂಢನಾಮ. ಹೆಂಗಸು ಎನ್ನುವಂತಹದ್ದು ಒಂದು ಅನ್ವರ್ಥನಾಮ ಆಗಿದೆ. ಹೆಂಗಸು ಎನ್ನುವಂತಹದ್ದು ರೂಢಿಯಿಂದ ಬಂದಂತಹ ಪದ, ಇದೊಂದು ರೂಢನಾಮ ಪದ. ಶಿಶು ರೂಢನಾಮ, ಬಾರ್ಬರ ಅಂಕಿತನಾಮ, ಪ್ರವೀಣ ಅಂಕಿತನಾಮ, ಬಾಲಕಿ ರೂಢನಾಮ, ವಿದ್ಯಾರ್ಥಿ ಕೂಡ ರೂಢನಾಮ.